ಊರಲ್ಲಿ ಟಿಂಕು ಎಂಬ ತುಂಟ ಹುಡುಗ ಇದ್ದ. ಅವನಿಗೆ ಪಿಂಕಿ ಅಂತ ಒಬ್ಬಳು ಅಕ್ಕ. ಅವಳು ಸ್ವಲ್ಪ ಸೀರಿಯಸ್. ಟಿಂಕುವಿನ ಬೆಸ್ಟ್ ಫ್ರೆಂಡ್ ಯಾರು ಗೊತ್ತಾ? ಅಪ್ಪು. ಅಪ್ಪು ಅಂದರೆ ಮಾತಾಡೋ ಗಿಳಿ. ಟಿಂಕುವಿನ ಎಲ್ಲಾ ಕಳ್ಳಾಟಕ್ಕೆ ಅಪ್ಪುನೇ ಪಾರ್ಟ್ನರ್. ಒಂದು ದಿನ ಮಧ್ಯಾಹ್ನ ಅಮ್ಮ ಅಡುಗೆ ಮನೆಯಲ್ಲಿ ಬಿಸಿ ಬಿಸಿ ಗರಿ ಗರಿಯಾದ ಚಕ್ಕುಲಿ ಮಾಡುತ್ತಿದ್ದರು. ಆಹಾ, ಅದರ ವಾಸನೆ ಮನೆ ತುಂಬಾ ಹರಡಿತ್ತು. ಟಿಂಕುವಿನ ಬಾಯಲ್ಲಿ ನೀರು ಬಂತು. ಅಪ್ಪು ಗಿಳಿ ಕೂಡ ಚಕ್ಕುಲಿ, ಚಕ್ಕುಲಿ ಅಂತ ಕೂಗಿತು. ಅಮ್ಮ ಒಂದು ದೊಡ್ಡ ತಟ್ಟೆಯಲ್ಲಿ ಚಕ್ಕುಲಿ ಹಾಕಿ, ನೋಡಿ ಮಕ್ಕಳೇ ಅಂದರು. ಇದು ಅಜ್ಜಂಗೆ. ಅವರು ಎದ್ದ ಮೇಲೆ ತಿನ್ನೋದು. ಅಲ್ಲಿಯವರೆಗೂ ಯಾರೂ ಮುಟ್ಟಬಾರದು ಅಂತ ಹೇಳಿ ತಟ್ಟೆಯನ್ನು ಅಡುಗೆ ಮನೆಯ ಅತಿ ಎತ್ತರದ ಶೆಲ್ಫ್ ಮೇಲೆ ಇಟ್ಟರು. ಅಜ್ಜ ಆರಾಮವಾಗಿ ಮಧ್ಯಾಹ್ನ ನಿದ್ದೆ ಮಾಡುತ್ತಿದ್ದರು. ಟಿಂಕುಗೆ ತಡೆಯಲು ಆಗಲಿಲ್ಲ. ಅಪ್ಪು, ಒಂದು ಐಡಿಯಾ ಇದೆ ಎಂದು ಪಿಸುಗುಟ್ಟಿದ. ನಾವು ಒಂದೆರಡು ಚಕ್ಕುಲಿ ಎಗರಿಸೋಣ. ಅಪ್ಪು ಖುಷಿಯಿಂದ ತಲೆ ಆಡಿಸಿತು. ಕಳ್ಳ ಟಿಂಕು, ಕಳ್ಳ ಟಿಂಕು ಅಂತ ಮೆಲ್ಲಗೆ ಹೇಳಿತು. ಟಿಂಕು ಮೊದಲು ಒಂದು ಸ್ಟೂಲ್ ತಂದ. ಅದರ ಮೇಲೆ ಹತ್ತಿ ನಿಂತ. ಶೆಲ್ಫ್ ತುಂಬಾ ಎತ್ತರದಲ್ಲಿತ್ತು. ಅವನು ಕಾಲ್ಬೆರಳ ಮೇಲೆ ನಿಂತು ಕೈ ಚಾಚಿದ. ಅಯ್ಯೋ, ಸ್ಟೂಲ್ ಅಲುಗಾಡಿತು. ಡಬ್ಬೋ ಅಂತ ಸಣ್ಣ ಶಬ್ದವಾಯಿತು. ಟಿಂಕು ಬೀಳುವುದರಲ್ಲಿ ಬಚಾವ್ ಆದ. ಏನದು ಸದ್ದು ಅಂತ ಪಿಂಕಿ ಓಡಿ ಬಂದಳು. ಟಿಂಕು ತಕ್ಷಣ ನಟಿಸಿದ. ಏನಿಲ್ಲ ಪಿಂಕಿ, ಹೋಂವರ್ಕ್ ಮಾಡಲು ಮೇಲಿನಿಂದ ಪುಸ್ತಕ ತೆಗಿತಾ ಇದ್ದೆ. ಹೌದಾ, ನಾನು ಸಹಾಯ ಮಾಡಲಾ? ಪಿಂಕಿ ಕೇಳಿದಳು. ಬೇಡ ಬೇಡ, ನಾನೇ ಮಾಡ್ತೀನಿ, ನೀನು ಹೋಗು ಎಂದು ಟಿಂಕು ಅವಳನ್ನು ಓಡಿಸಿದ. ಪಿಂಕಿ ಸರಿ ಎಂದು ಹೊರಟು ಹೋದಳು. ಈಗ ಟಿಂಕು ಎರಡನೇ ಪ್ಲಾನ್ ಮಾಡಿದ. ಅಪ್ಪು, ಈಗ ನಿನ್ನ ಸರದಿ ಅಂದ. ಅವನು ಒಂದು ಉದ್ದ ದಾರ ತೆಗೆದುಕೊಂಡ. ಅದರ ಒಂದು ತುದಿಯನ್ನು ಅಪ್ಪುವಿನ ಕಾಲಿಗೆ ಕಟ್ಟಿದ. ಇನ್ನೊಂದು ತುದಿಗೆ ಒಂದು ಪೇಪರ್ ಕ್ಲಿಪ್ ಅನ್ನು ಬಗ್ಗಿಸಿ ಕೊಕ್ಕೆಯ ಹಾಗೆ ಮಾಡಿದ. ನೋಡು ಅಪ್ಪು, ನೀನು ಹಾರಿ ಹೋಗಿ ಆ ಕೊಕ್ಕೆಯಿಂದ ಒಂದು ಚಕ್ಕುಲಿ ಹಿಡಿದು ತರಬೇಕು, ಸರಿನಾ? ಅಪ್ಪು ಸರಿ ಸರಿ ಎಂದು ರೆಕ್ಕೆ ಬಡಿಯಿತು. ಟಿಂಕುವಿನ ಆಜ್ಞೆಯಂತೆ ಅಪ್ಪು ಫುರ್ರಂತ ಹಾರಿಹೋಯಿತು. ಶೆಲ್ಫ್ ಹತ್ತಿರ ಹೋಯಿತು. ಆದರೆ ಪಾಪ, ಅಪ್ಪುಗೆ ಚಕ್ಕುಲಿ ಹಿಡಿಯಲು ಬರಲಿಲ್ಲ. ಬದಲಿಗೆ ದಾರವು ಚಕ್ಕುಲಿ ತಟ್ಟೆಯ ಸುತ್ತ ಸಿಕ್ಕಿಕೊಂಡಿತು. ಅಪ್ಪು ಅಲ್ಲೇ ಸಿಕ್ಕಿ ಹಾಕಿಕೊಂಡಿತು. ಈಗ ಅಪ್ಪುಗೆ ಭಯವಾಯಿತು. ಅದು ಜೋರಾಗಿ ಕೂಗಲು ಶುರುಮಾಡಿತು. ಚಕ್ಕುಲಿ, ಚಕ್ಕುಲಿ, ಕಳ್ಳ ಟಿಂಕು, ಕಳ್ಳ ಟಿಂಕು. ಅಮ್ಮ, ಅಜ್ಜ, ಬನ್ನಿ, ಇಲ್ಲಿ ಕಳ್ಳ! ಅದರ ಕಿರುಚಾಟಕ್ಕೆ ಮಲಗಿದ್ದ ಅಜ್ಜಂಗೆ ಎಚ್ಚರವಾಯಿತು. ಯಾರದು ಕಳ್ಳ ಅಂತ ಎದ್ದು ಬಂದರು. ಅಮ್ಮ ಇನ್ನೊಂದು ಕೋಣೆಯಿಂದ ಓಡಿ ಬಂದರು. ಪಿಂಕಿ ಕೂಡ ಮತ್ತೆ ಓಡಿ ಬಂದಳು. ಅಲ್ಲಿನ ದೃಶ್ಯ ನೋಡಿ ಎಲ್ಲರಿಗೂ ಶಾಕ್. ಟಿಂಕು ಅಲುಗಾಡೋ ಸ್ಟೂಲ್ ಮೇಲೆ ನಿಂತಿದ್ದಾನೆ. ಅವನ ಕೈಯಲ್ಲಿ ದಾರದ ಇನ್ನೊಂದು ತುದಿ. ಮೇಲೆ ಶೆಲ್ಫ್ ಹತ್ತಿರ ದಾರದಲ್ಲಿ ಸಿಕ್ಕಿ ಹಾಕಿಕೊಂಡ ಅಪ್ಪುಗಿಳಿ ಕಳ್ಳ ಟಿಂಕು, ಕಳ್ಳ ಟಿಂಕು ಅಂತ ಚೀರುತ್ತಿದೆ. ಟಿಂಕು, ಅಪ್ಪು ಸುಮ್ನಿರು ಅಂತ ಅದಕ್ಕೆ ಗದರಿಸುತ್ತಿದ್ದಾನೆ. ಎಲ್ಲಾ ವಿಷಯ ಎಲ್ಲರಿಗೂ ಅರ್ಥವಾಯಿತು. ಟಿಂಕು ಸಿಕ್ಕಿಬಿದ್ದಿದ್ದ.
ಅವನ ಮುಖ ನೋಡಲು ಇಷ್ಟೇ ಆಗಿತ್ತು. ಅಮ್ಮನಿಗೆ ಕೋಪದ ಜೊತೆ ನಗು ಕೂಡ ಬಂತು. ಪಿಂಕಿ ಐತೆ ಹೋ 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 ಅಂತ ಜೋರಾಗಿ ನಗಲು ಶುರು ಮಾಡಿದಳು. ಆದರೆ ಅಜ್ಜ ಮಾತ್ರ ನಗುತ್ತಿದ್ದರು. ಅವರು ನಿಧಾನವಾಗಿ ಬಂದು ಶೆಲ್ಫ್ ಮೇಲಿದ್ದ ಚಕ್ಕುಲಿ ತಟ್ಟೆಯನ್ನು ಕೆಳಗೆ ಇಳಿಸಿದರು. ಅವರು ಒಂದು ಚಕ್ಕುಲಿಯನ್ನು ಟಿಂಕುವಿಗೆ ಕೊಟ್ಟರು. ಇನ್ನೊಂದನ್ನು ಪಿಂಕಿಗೆ ಕೊಟ್ಟರು. ಹಾಗೆಯೇ ದಾರದಿಂದ ಬಿಡಿಸಿ ಪುಟ್ಟ ತುಂಡೊಂದನ್ನು ಅಪ್ಪುಗಿಳಿಗೂ ಕೊಟ್ಟರು. ಅಜ್ಜ ಟಿಂಕುವಿನ ಕಡೆ ನೋಡಿ ಕಣ್ಣು ಮಿಟುಕಿಸಿ ಹೇಳಿದರು, ಹುಚ್ಚ, ಮುಂದಿನ ಸಾರಿ ನನ್ನನ್ನೇ ಕೇಳು. ನಾವಿಬ್ಬರೂ ಪಾರ್ಟ್ನರ್ಸ್ ಆಗಿ ತಿನ್ನೋಣ. ಎಲ್ಲರೂ ನಗಲು ಶುರು ಮಾಡಿದರು. ಟಿಂಕು ಮುಖದ ಮೇಲೆಲ್ಲ ಸ್ವಲ್ಪ ಹಿಟ್ಟು ಮೆತ್ತಿಕೊಂಡು ಅಪ್ಪುಗಿಳಿಯ ಕಡೆ ಕೋಪದಿಂದ ನೋಡಿದ. ನಿನ್ನ ಜೊತೆ ಇನ್ಮೇಲೆ ಯಾವ ಪ್ಲಾನ್ ಕೂಡ ಮಾಡಲ್ಲ ದ್ರೋಹಿ ಎಂದು ಗೊಣಗಿದ. ಅದಕ್ಕೆ ಅಪ್ಪು ತನ್ನ ಚಕ್ಕುಲಿ ತುಂಡನ್ನು ತಿನ್ನುತ್ತಾ ಖುಷಿಯಿಂದ ಕೂಗಿತು, ಚಕ್ಕುಲಿ, ಚಕ್ಕುಲಿ, ಬೇಕು, ಬೇಕು.